ನನ್ನ ಗುರುಗಳು ಕಂಡ್ರೆ ನಾನು ವಿಶ್ ಮಾಡಬೇಕಾ? ನನ್ನ ನಮ್ಮ ಮನೇಲಿ ನಮ್ಮ ಅಪ್ಪನಿಗೆ ಹೋಗಿ ಅಪ್ಪ ನಿನ್ಗೆ ಒಳ್ಳೇದಾಗಲಿ ಅಂತ ಯಾವತ್ತಾರು ನಾನು ಹೇಳ್ತೀನ? ನೀವು ನಿಮ್ಮ ಅಪ್ಪಗೆ ಹೇಳ್ತೀಯಾ? ಹಾಂ, ರಾಜಕಾರಣದಲ್ಲಿ ಅನೇಕ ಪತ್ರಕರ್ತರು, ಎಲ್ಲರೂ ಅಲ್ಲ, ಇದು ಬಿಟ್ಟರೆ ಬೇರೆ ನಿಮಗೆ ಗೊತ್ತೇನೇ ಇಲ್ಲ. ಹಿಂದುತ್ವ ಶಿವಕುಮಾರ್ ಅಂತಿದ್ದಂಗೆ ಆರ್ ಎಸ್ ಎಸ್, ಈ ದೃಷ್ಟಿಕೋನ ಬದಲಾವಣೆ ಆಗಲಿಲ್ಲ ಅಂತ ತಪ್ಪಾಗುತ್ತೆ. ಇವತ್ತು ನಾನು ಇವತ್ತು ಈ ಸ್ಥಿತಿಲಿ ಇರೋದಕ್ಕೆ ಯಡಿಯೂರಪ್ಪನವರು ಒಂದು ಕಾರಣ, ಮತ್ತೊಂದು ಕಡೆ ಸಂಘಟನೆ ಆರ್ ಎಸ್ ಎಸ್ ನನ್ನ ಜೀವನದಲ್ಲಿ ನಾನು ಮರೆಯೋಕ್ಕಾಗಲ್ಲ. ಮತ್ತೊಂದು ಕಡೆ ನಮ್ಮ ತಂದೆ ತಾಯಿ, ನಮ್ಮ ತಂದೆ ತಾಯಿ ನಂಗೆ ಬೆಳೆಸ್ತಾ ಇರೋಂಥ ಸಂದರ್ಭದಲ್ಲಿ ನಮ್ಮ ಅಪ್ಪ ಅಮ್ಮನಿಗೆ ಹೋಗಿ ಅಪ್ಪ ಏನು ಹೇಳ್ಬೇಕು ಅವ್ರಿಗೆ ಬರ್ಡೇಗೆ, ಅಪ್ಪ ಏನು ಹೇಳ್ಬೇಕು ಏನು ಹೇಳ್ಬೇಕು ಹೇಳಪ್ಪ. ಪ್ರತಿಯೊಂದರಲ್ಲೂ ರಾಜಕಾರಣ ನೋಡೋದಿದ್ದೀರ, ಇದನ್ನು ಬಿಡೋದು ಒಳ್ಳೇದು. ನಾನು ಮರ್ತಿದ್ರೆ ಯಾಕೆ ಯಾಕೆ ನಾನು ಯಾಕೆ ಬರೀತೀನಿ? ನಮ್ಮ ಅಪ್ಪ ಅಮ್ಮನ ನೆನೀತೀನಿ ನಾನು. ನಾ ಪ್ರತಿ ದೀಪಾವಳಿ ತಂದೆ ಸಂದರ್ಭದಲ್ಲಿ ತಂದೆ ತಾಯಿಗಳು ಪೂಜೆ ಮಾಡ್ತೀವಿ ನಾವು, ಹಿರಿಯರ ಪೂಜೆ ಅಂತ ಮರಿತೀವಾ? ಇವತ್ತು ಪೂಜೆ ಮಾಡಿದ್ದೀರಾ ನಿಮ್ಮ ಅಪ್ಪ ಅಮ್ಮನಿಗೆ ಅಂತ ಕೇಳ್ತೀರಿ ನೀವು?
ಅಣ್ಣ ತಮ್ಮಂದ್ರ ಬಗ್ಗೆ ಏನು ಅಭಿಪ್ರಾಯ ಇದೆ ಸರ್?
ಮತ್ತೆ ಅದೇ ಮತ್ತೆ ನಿನ್ನ ಹತ್ರ ಬೇರೆ ಥರ ಬಯಸ್ಕೋತೀಯ.